ಅಂತೂ ಸಂಡೇ ಸರ್, ಇವತ್ತೊಂದು ಟ್ಯಾಕ್ಸ್ ಯಾರು ತುಂಬಿಕೊಳ್ಳೋದಿಲ್ಲ. ಹೌದಾ?
ಇದು ನಿಮಗೂ ಗೊತ್ತಿದೆ ಅಲ್ವಾ?
ನಮ್ಗಿಂತ ಜಾಸ್ತಿ ನೀವು ಇದ್ದೀರಿ ಸರ್ ಎಜುಕೇಟೆಡ್. ಇವತ್ತಂತೂ ಸಂಡೇ ಯಾರು ತುಂಬಿಕೊಳ್ಳೋದಿಲ್ಲ. ಬರ್ದು ಹೌದು ಸರ್, ಆ ಟ್ಯಾಕ್ಸ್ ತುಂಬಿದ ಮೇಲೆ ಯಾಕೆ ಸರ್ ಬರ್ಕೊಡ್ಬೇಕು? ಅವ ಹೌದಪ್ಪ, ಅವ್ನ ಕಡೆ ಸರ್, ಅವ್ನ ಕಡೆ ಅವ್ನ ಕಡೆ ಆನ್ಲೈನ್ ಇದಿಲ್ಲ ಸರ್, ಅವ್ನ ಕಡೆ ವಾಟ್ಸಪ್ ಇಲ್ಲ. ಏನ್ ಮಾಡ್ತಾರೆ ಈಗ? ಅವ್ನ ಕಡೆ ವಾಟ್ಸಪ್ ಇಲ್ಲ. ಈಗ ನಾ ಏನ್ ಹೇಳ್ತೀನಿ ಸರ್ ಈಗ, ಹಲೋ ಗಿರೀಶಣ್ಣ, ಈ ದಾರ್ವಿನ್ ಅವ್ರದ್ದು ಟ್ಯಾಕ್ಸ್ ತುಂಬಿದಿತ್ತು. ಇಲ್ಲಿ ನಮ್ಮ ಕೊಪ್ಪದವರು ಇದ್ದಾರಲ್ಲ, ಅವರು ಆಲ್ರೆಡಿ ಕೇಸ್ ಕೊಟ್ಬಿಟ್ಟಿದ್ದಾರೆ. ಈಗ ಅವ್ರು ಇಲ್ಲೇ ಇದ್ದಾರೆ. ಕೇಳಿದ್ರೆ ನೀವೇನ್ ಬೇಕಾದ್ರೆ ಮಾಡ್ರಿ, ಕೋರ್ಟಿಗೆ ಹೋಗ್ರಿ ಅಂತಿದ್ದಾರೆ ಅವರು. ಇಲ್ಲಿ ಪ್ರತಿಯೊಂದನ್ನು ಅವರಿಗೆ ಇದು ಹೇಳ್ತಾ ಇದ್ದೇವೆ. ಈಗ ನಾನು ನಾಳೆ ಬೆಂಗಳೂರು ಬರಲ್ಲ, ನಾಡ್ದು ಬರಲ್ಲ. ಅವ್ರದ್ದು ವಿತ್ ವಿಡಿಯೋ ಉಂಟು, ಅವ್ರ ಡ್ರೈವರ್ ವಿಡಿಯೋ ಮಾಡ್ಕೊಳ್ತಿದ್ದಾರೆ. ವಿಜಯ್ ಮರಾಠಿ ಅಂತ ಹೇಳಿದ್ದೀನಿ, ಕೇಳದೆ ಇರೋದು ಅಂತ ಹೇಳಿದ್ದೀನಿ. ಹಾ, ತೊಂದರೆ ಇಲ್ಲ. ಅವ್ರ ಡ್ರೈವರು ಇದ್ದಾರೆ, ಅವ್ರ ಡ್ರೈವರ್ ಕಮ್ಮಿ ವಿಡಿಯೋ ಬರಕು ಸರ್. ಈಗ ಇದ್ರ ಮುಂದೆ ಏನು ಸರ್ ಈಗ ಗಿರೀಶ್ ಅಣ್ಣ ಎಂತ ಮಾಡೋದು? ಬರೋದು ಹೆಂಗೆ? ಇಲ್ಲ, ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡಿಬಿಡುವ ಸರ್ ಹಂಗಾರೆ ಗಿರೀಶ್ ಅಣ್ಣ. ಯಾಕ್? ಇಲ್ಲ, ಅವ್ರು ಮಾತಾಡೋದು ಲೆವೆಲ್ದಲ್ಲಿ ಮಾತಾಡ್ತೀರಾ? ಅವ್ರು ಕಂಪ್ಲೇಂಟ್ ಮಾಡಂತ ಹೇಳಿದಾರೆ ಅವರು. ಅವ್ರು ಕಂಪ್ಲೇಂಟ್ ಮಾಡ್ರಿ ಅಂತ ಹೇಳಿದಾರೆ. ಅವ್ರ ಅವ್ರಿಗೆ ವಾರದಲ್ಲಿ ಮೂರು ದಿನ ಯಲ್ಲಾಪುರದಲ್ಲೇ ಡ್ಯೂಟಿ ಅವರಿಗಲ್ಲಿ, ಆರ್ ಟಿ ಆಫೀಸಲ್ಲಿ ಡ್ಯೂಟಿ ಇಲ್ಲ ಅವರಿಗೆ. ಯಲ್ಲಾಪುರದಲ್ಲಿ ಡ್ಯೂಟಿ. ಬೆಳಗ್ಗೆ ಐದು ಗಂಟೆ ಬರ್ತಾರೆ ಅವ್ರು ಇಲ್ಲಿಗೆ. ಆ, ಇದ್ರ ನಂತರ ಅವ್ರು ಕೊಡ್ರಿ ಅಂತ ಹೇಳ್ತಾರೆ, ಅವ್ರು ಫೋನ್ ತಗೊಳ್ಳೋದಿಲ್ಲ ಇಲ್ಲಿ ಕೊಟ್ರುವ. ಏನು ಇಲ್ಲಿ ಇಲ್ಲಿಂದ ರಾತ್ರಿ ಅವರಿಗಾಗ್ಲಿ, ನಮ್ಮ ದಾಂಡೇಲಿ ಅವರಾಗ್ಲಿ, ರಾತ್ರಿ ಎರಡು ಗಂಟೆ ಎರಡೂವರೆಗೆಲ್ಲ ಅಲ್ಲಿ ಡ್ಯೂಟಿ ಅವರಿಗೆ. ಅದಕ್ಕಿಂತ ಮುಂಚೆ ಡ್ಯೂಟಿನೇ ಇಲ್ಲ ಅವರಿಗೆ. ಅದ್ರ ಮೇಲಿಂದ ಅವರು ಹೆಂಗಂದ್ರೆ, ಕೊಡ್ರಿ, ನೀವು ಏನ್ ಮಾಡ್ಕೊಳ್ತೀರಿ ಮಾಡ್ಕೊಡ್ರಿ. ಗಾಡಿ ಅವ್ರಿಗೆ ಹಿಡಿಯೋದಂದ್ರೆ ಟ್ರಾಫಿಕ್ ಬೇರೆ. ಇಲ್ಲಿ ಒಂದೇ ಒಂದು ಇಲ್ಲಿ ಒಂದೇ ಒಂದು ಆಕ್ಸಿಡೆಂಟ್ ಆದ್ರೂ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಅದು ಬಿಟ್ಕೊಂಡಿದ್ರು ಗಾಡಿ ಜಾಮ್ ಮಾಡ್ಕೊಂಡ್ ಕೊಡ್ತಾರೆ ಇಲ್ಲಿ ಫುಲ್. ಇಲ್ಲಿ ಇಲ್ಲಿ ಲೌಡ್ ಸ್ಪೀಕರ್ ಇಟ್ಟಿದ್ದೀನಿ ನೋಡಿ, ಮಾತಾಡಿ. ಉಂಟು ಇಲ್ಲಿ.
ಹಾಂ, ವಿಡಿಯೋ ಕರ್, ವಿಡಿಯೋ ಕರ್, ವಿಡಿಯೋ ಕರ್.
ಇದು ಆರ್ ಟಿ ಇಲ್ಲಿ ಪ್ರತಿಯೊಂದು ಗಾಡಿ ಜಾಮ್ ಮಾಡ್ತಾ ಇದ್ದಾರೆ.
ಇಲ್ಲ,
ಪ್ರತಿಯೊಂದು ಬಸ್ ಅಂತ ಇಲ್ಲ. ಆಕ್ಸಿಡೆಂಟ್ ಆಗ್ಲಿಕ್ಕೆ ಮೇನ್ ರೀಸನ್ ಆರ್ ಟಿನೇ ಇಲ್ಲಿ. ಕೊಪ್ಪದ ಮಲ್ಲಿಕಾರ್ಜುನ್ ಕೊಪ್ಪದ ಹಾಗೂ ಅವ್ರದ್ದು ಸಿಬ್ಬಂದಿಗಳು ಸಿಬ್ಬಂದಿಗಳು ವಿಡಿಯೋ ಮಾಡಿ.
ಸಿಬ್ಬಂದಿಗಳು ಏನು ಮಾಡೋರು ಅವರು? ಪಾಪ ಅವ್ರು ಅವ್ರ ಜೊತೆಗೆ ಬಂದಿದ್ದವರು.
ಎಲ್ಲ ಇದೇ ಮಾಡೋದು. ಆರು ಇಲ್ಲ. सब जने सब जने आ रहे, सब जने आ रहे.
ಆ ಪ್ರತ್ಯೇಕ ಪೂರಾ ಕಡೆ ಪೂರಾ ಕಡೆ ಪೂರಾ ಕಡೆ.
ಬರ್ರಿ, ಎಲ್ಲರ ಕರಿ, ನಮ್ಮ ಯೂನಿಯನ್ ಅವ್ರ ಕರಿ. ಹೋಗ್ಲಿ, ಏನಾಗ್ತದೆ ಆಗ್ಬಿಡ್ತದೆ ಇವತ್ತೇ.
ಗಾಡಿಯವರು ಅಂದ್ರೆ ಇಲ್ಲಿ ಆಕ್ಸಿಡೆಂಟ್ ಆದ್ರೂ ಇಲ್ಲಿ ಯಾವುದು ಇಲ್ಲ. ಆರ್ ಟಿ ದವರಿಗೆ ಅವ್ರದ್ದು ಕೇಸ್ ಕೊಡಬೇಕು, ಓವರ್ಲೋಡ್ ಗಾಡಿ ಇದ್ರೆ ದುಡ್ಡು ತಗೋಬೇಕು, ಇಂಥದ್ದೇ ಗೊತ್ತುಂಟು.
हाँ, बोलो भैया.
K twenty two C eight Five one four. ನನ್ನ ಗಾಡಿ ಓವರ್ಲೋಡ್ ಇದೆ ಅಂತ ಐದು ಸಾವಿರ ಅಮೌಂಟ್ ಕೇಳಿದ್ರು.
ಹಾಂ,
ನಾ ಅಮೌಂಟ್ ಕೊಡಲಿ ಸಲುವಾಗಿ ಅವರು ಮೂವತ್ತೈದು ಸಾವಿರ ರೂಪಾಯಿ ಫೈನ್ ಹಾಕಿದ್ದಾರೆ.
ಯಾವ R T O?
ಅದು Chellapur ಐಟು.
Yellapur R T O.
ಹಾಂ, ಇಲ್ಲಿ ಯಲ್ಲಾಪುರ ಘಾಟ್ ಸ್ಟೇಷನ್, ಯಲ್ಲಾಪುರ ಘಾಟ್ ಇದೆಯಲ್ಲ, ಘಾಟ್ ಮಧ್ಯಾಹ್ನ
ಎಲ್ಲಿ ಹಿಡ್ದಿದ್ರು?
ಮಾಡು ಕ್ರಾಸ್.
ಧಾರವಾಡ.
ಮಾಡು ಮಾಡ
ಹಾಂ, ಕ್ರಾಸ್. ನಿಮ್ಮ ನಿಮ್ಮದೇ
ಹಾಂ, ಗಾಡಿ ಓವರ್ಲೋಡ್ ಎಷ್ಟು ಟನ್ ಇತ್ತು ನಿಮ್ಮದು?
ಓವರ್ಲೋಡ್ ಆದ ಮಿನಿಮಮ್ ಆದ್ರೆ ನಮ್ಮದು ಪೌಡಿ ಇದೆಯಲ್ಲ, ತುಂಬ ಇದೆ, ವೇಟ್ ಇದೆಯಲ್ಲ, ಹಾಗಾಗಿ ಓವರ್ಲೋಡ್ ಬಂದಿದೆ.
ಗಾಡಿ ಬೇ- ಖಾಲಿ ವೇಟ್ ಜಾಸ್ತಿ ಇದ್ದಕ್ಕೆ ಅವ್ರಿಗೆ ಓವರ್ಲೋಡ್ ಅಂತ ಹೇಳಿದ್ದಾರೆ.
ಹಾಂ, ಓವರ್ಲೋಡ್ ಬಂದಿದೆ.
ಕಾಟ ಅಂತೂ ಏನು ಮಾಡಲಿಲ್ಲ ಅವರು.
ಕಾಟ ಅಂತ ಮಾಡಿದ್ರು.
ನಿಮ್ಮ ನಿಮ್ಮದು ಇದಕ್ಕೆ ಒಂದರಿಂದ ಎರಡು ಟನ್ ಕಾಮನ್ ಫ್ಯಾಕ್ಟ್ರಿ ಕೊಡುವಂಥದ್ದು ಓವರ್ಲೋಡು.
ಹಾಂ, ಅಷ್ಟು ಅಷ್ಟು ಮತ್ತೆ ಬಂದಿರ್ಬೋದು. ಹಾಂ, ಅಷ್ಟೇ.
ಹಾಂ, ನಿಮ್ಮ ಗಾಡಿಗೆ ಅದಕ್ಕೆ ಕೇಸ್ ಕೊಟ್ಟಿದ್ದಾರೆ?
ನಮ್ಮ ಟ್ಯಾಕ್ಸ್ ಕಟ್ಟಿದ್ದಾರೆ, ಆದರೂ ಟ್ಯಾಕ್ಸ್ ಕೇಸ್ ಕೊಟ್ಟಿದ್ದಾರೆ ಸರ್ ಅವರು.
ನಿಮ್ಮದು ಟ್ಯಾಕ್ಸ್ ಆ್ಯಕ್ಚುಲಿ ನಿನ್ನೆನೇ ಕಟ್ಟಿದ್ರು. ಇವತ್ತು ಸಂಡೇ, ಇವತ್ತಂತೂ ಕಟ್ಕೊಳ್ಳೋದಿಲ್ಲ.
ಹಾಂ, ಕಟ್ಟಿದ್ದಾರೆ, ಕಟ್ಸೋಲ್ಲ.
ಟ್ಯಾಕ್ಸ್ ಗಾಡಿದೆಲ್ಲ ಓಕೆ ಉಂಟಲ್ಲ?
ಹಾಂ, ಓಕೆ ಇದೆ ಸರ್, ಓಕೆ ಇದೆ ಸರ್.
ಓಕೆ ಉಂಟು.
ಮತ್ತು ಕೇಸ್ ಕೊಟ್ಟಿದ್ದಾರೆ ಸರ್.
ಹಾಂ, ಆದರೂ ಕೇಸ್ ಕೊಟ್ಟಿದ್ದಾರೆ.
ಹೌದು, ಕೇಸ್ ಕೊಟ್ಟಿದ್ದಾರೆ.
ದುಡ್ಡು ಎಷ್ಟು ಡಿಮ್ಯಾಂಡ್ ಮಾಡಿದ್ರು ಅವ್ರು ನಿಮಗೆ?
ಅವ್ರು ದುಡ್ಡು ಕೇಳಲಿಲ್ಲ ಸರ್ ಅವರು.
ಹಾಂ
ಆಮ್ಯಾಗ ನೋಡೋನು ಮಾಡೋನು ಅಂದ್ರೆ ಹಿಂಗೆ ಹೇಳಿದ್ದಾರೆ.
ಹಾಂ ಆಮೇಲೆ ಮಾಡಿದ್ರು ಹಿಂಗೆ, ಆಮೇಲೆ ನೋಡೋಣ ಮಾಡೋಣ ಅಂದರು.
ಹಾಂ, ಹೌದು ರೀ.
ಹಾಂ, ಒಟ್ಟು ದುಡ್ಡು ಕೇಳಿದ್ರು, ದುಡ್ಡು ಕೊಡದಿದ್ದಕ್ಕೆ ಇದು ಕೇಳಿದರು.
ಹಾಂ, ಹೌದು ರೀ, ಹೌದು ರೀ, ಹೌದು ಸರ್.
ಹೌದಲ್ಲ? ಖಾಲಿ ಒಟ್ಟು ಎಲ್ಲ ಓಕೆ ಇದ್ದಿದ್ದಕ್ಕೆ. ನಿಮ್ಮ ನ್ಯಾಷನಲ್ ಪರ್ಮಿಟ್ ಗಾಡಿನೂ?
ಓಕೆ, ನ್ಯಾಷನಲ್ ಪರ್ಮಿಟ್ ಗಾಡಿ ಸರ್.
ನ್ಯಾಷನಲ್ ಪರ್ಮಿಟ್ ಎಲ್ಲಿ ಹೋಗೋದು ಗಾಡಿ ನಿಮ್ಮದು?
ಹಾಂ, ಕೇರಳ ಹೋಗುತ್ತೆ ಸರ್. ಹೌದು ಸರ್, ಓಕೆ ಇದೆ ಸರ್, ಓಕೆ ಇದೆ ಸರ್.
ಕೇರಳ ಹೋಗೋ ಗಾಡಿ. ಪೇಪರ್ಸ್ ಎಲ್ಲ ಓಕೆ ಇರ್ತದೆ ನಿಮ್ಮದು. ಆದರೂ ಇವರು ಆರ್ ಟಿ ಹಿಡ್ಕೊಂಡು ಈ ರೀತಿ ಮಾಡಿದ್ದಾರೆ.
ಹೌದು ಸರ್, ಹೌದು ಸರ್.
ಇದು ಸಮಸ್ಯೆ ಏನು ಸರ್ ಈಗ?
ಸರ್, ಇದು ನಮ್ಮದು ವಾರದಲ್ಲಿ ಏಳು ದಿನನೂ ಇಲ್ಲೇ ಗಾಡಿ ಈ ಆರ್ ಟಿ ಒದು ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಮಟ್ಟ ಇಲ್ಲೇ ನಿಲ್ತಾರೆ. ಆಫೀಸ್ ಬಿಟ್ಟು ಪ್ರತಿಯೊಂದನ್ನು ಇವರು ಇಲ್ಲೇ ಅಡ್ಡ ಹಾಕೊಂಡು ಗಾಡಿ ಓವರ್ಲೋಡ್ ಗಾಡಿಗೆ ಆ, ಹಿಡಿಯೋದು, ಅಕಸ್ಮಾತ್ ಓವರ್ಲೋಡ್ ಇಲ್ಲ ಅಂದರೆ ಇವರು ಐನೂರು ರೂಪಾಯಿ ಒಂದು ಗಾಡಿ ಮೇಲೆ ಚಾರ್ಜ್ ಮಾಡೋದು, ಈ ರೀತಿ ಎಲ್ಲ ನಡೀತಾ ಇದ್ದಾರೆ.
ಹ್ಞೂ, ಯಾವ ಆರ್ ಟಿ ಒ ಇವರು?
ಇದು ಮ ಮಲ್ಲಿಕಾರ್ಜುನ್ ಕೊಪ್ಪದ ಅಂತೇಳಿ ಎ ಆರ್ ಟಿ ಒ ಶಿರಸಿ ಅವರು.
ಓಕೆ.
ಹೌದು, ಇವರಿಗೆ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ, ಪ್ರತಿಯೊಬ್ಬರು ಇವರು ಇಲ್ಲೇ ಇರ್ತಾರೆ. ಇವರು ಇವರು ಮೂರು ಜನ ಸಿಬ್ಬಂದಿಗಳ ಜೊತೆಗೆ.
ಎಷ್ಟು ದಿನದಿಂದ ನಡೀತಿದೆ ಈಗ?
ಇದು ಕಂಟಿನ್ಯೂ ಒಂದೂವರೆ ಎರಡು ತಿಂಗಳ, ಒಂದೂವರೆ ಎರಡು ತಿಂಗಳ, ಹಾಂ, ಒಂದೂವರೆ ಎರಡು ತಿಂಗಳ.
ಹ್ಞೂ, ಇವರು ಇವರೆಲ್ಲ ಯಾರು ಗಾಡಿ ಓನರ್ಸಾ?
ಶಿವ ಇವರೆಲ್ಲ ನಮ್ಮ ಗಾಡಿ ಓನರ್ಸು, ಎಲ್ಲ ಲೋಕಲ್ ಎಲ್ಲ ಪ್ರೋ ಓನರ್ಸು.
ಹ್ಞೂ
ಇವತ್ತು ಸಂಡೇ, ಮತ್ತೆ ಇವತ್ತು ಸಂಡೇ ಅಲ್ಲ.
ಲಾ ಹಾಂ, ಇವತ್ತು ಸಂಡೇ ಹಾಗೂ ಇವತ್ತು ಇವರು ಆರ್ ಟಿ ಒನ ದುಡ್ಡು ಕೊಡದೇ ಇರೋ ಕಾರಣಕ್ಕೆ, ಆ, ಒಂದು ಆ, ನಮ್ದು ಏನು ಹೇಳ್ತಾರೆ, ಎಂಟ್ರಿ ಕೊಡದಿರೋ ಕಾರಣಕ್ಕೆ ಟ್ಯಾಕ್ಸ್ ಓಕೆ ಇದ್ದಿದ್ದ ಗಾಡಿಗೆ ಇವರು ಕೇಸ್ ಬರೆದಿದ್ದಾರೆ.
ಹ್ಞೂ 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 ಅದು ರಸ್ತೆ ಮೇಲೆ ನಿಂತಿದ್ದ ಗಾಡಿ ಅದೇನಾ?
ಇದ್ರ ಹಿಂದೆ ಹಾಂ, ರಸ್ತೆ ಮೇಲೆ ಇದ್ದಿದ್ದ ಗಾಡಿ ಅದು ಬೆ- ಇದು ಬೆಳಗಾವಿ ಗಾಡಿ, ಅದು ಒಂದು ಐದು ಸಾವಿರ ರೂಪಾಯಿ ಕೊಡ್ಲಿದ್ದಕ್ಕೆ ಅವರು ಕೇಸ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಇದನ್ನು ಸೇಮು ಮೊನ್ನೆ ಒಂದು ಹಳೆಯ ಗಾಡಿಗೆ, ಎಮ್ ಟಿ ಗಾಡಿಗೆ ಟ್ಯಾಕ್ಸ್ ಎಲ್ಲ ಓಕೆ ಇದ್ರು ಅದು ಇದು ಅಂತೇಳಿ ಒಂದು ಹತ್ತು ಸಾವಿರ ರೂಪಾಯಿ ಲೆಕ್ಕ ಫೈನ್ ಕೊಟ್ಟಿದ್ದಾರೆ.
ಹಾಂ
ರೆಗ್ಯುಲರ್ ಇವ್ರದ್ದು ಆರ್ ಟಿ ಒ ದುಡ್ಡು ತೊಗೊಳ್ಳೋ ಮಾಫಿ ಆಗಿಬಿಟ್ಟಿದೆ. ಏನು ಇದನ್ನು ನಾವು ಖಂಡಿಸ್ತೇವೆ, ರಾಜ್ಯಾಧ್ಯಕ್ಷರಿಗೂ ತಿಳಿಸ್ತೇವೆ, ಕಮಿಷನರಿಗೂ ತಿಳಿಸ್ತೇವೆ, ಹಾಲ್ಸ್ವಾಮಿ ಸರ್ ಅವ್ರಿಗೂ ತಿಳಿಸ್ತೇವೆ.
ಕಾರ್ಡ್ ಕರ್ಕೊಂಡು ಸರ್.
ಇದನ್ನು ಮುಂದೆ ತೊಗೊಂಡೋಗ್ತೇವೆ. ಮತ್ತು ಮಾತು ಕೇಳಿದರೆ ನೀವು ಕೋರ್ಟಿಗೆ ಹಾಕೊಡ್ರಿ, ಏನು ಬೇಕಾದ್ರೆ ಮಾಡ್ಕೊಡ್ರಿ ಅಂತ ಹೇಳ್ತಾರೆ ಇವರು. ಇವರು ನಮಗೆ ಇಲ್ಲಿ ಆ, ಇಲ್ಲಿ ನಾವೇನು ಹೇಳ್ತೇವೆ ಅದನ್ನೇ ಕೇಳ್ತೇವೆ, ಎಲ್ಲ ನಮ್ಮ ಕಮಿಷನರು ನಾವು ಹೇಳಿದ್ದನ್ನೇ ಕೇಳ್ತೇವೆ ಅಂತೇಳಿ ಮಲ್ಲಿಕಾರ್ಜುನ್ ಕೊಪ್ಪದ ಆರ್ ಟಿ ಒ ಜೊತೆಗೆ ಅವ್ರು ಮೂರು ಜನ ಸಿಬ್ಬಂದಿ, ಒಬ್ಬರು ಡ್ರೈವರು, ಎರಡು ಜನ ಅವ್ರ ಜೊತೆಗಿರೋ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಇದನ್ನು ನಾವು ಮುಂದೆ ಮಟನ ತೊಗೊಂಡೋಗ್ತೇವೆ, ಇದನ್ನು ನಾವು ಕೋರ್ಟಲ್ಲೂ ಫೈಲ್ ಮಾಡ್ತೇವೆ. Thank you.